Hundred days weight loss ಚಾಲೆಂಜಲ್ಲಿ ಇವತ್ತು ದಿನ ಇಪ್ಪತ್ತೊಂಬತ್ತು, ಹತ್ತತ್ರ ಮೂವತ್ತು ದಿನ ಆಗಕ್ಕೆ ಬಂತು. ಸೊ ಫಸ್ಟ್ ಡೇ ಸ್ಟಾರ್ಟ್ ಮಾಡಿದಾಗ ನನ್ನ ತೂಕ ಎಂಬತ್ತೆರಡು ಪಾಯಿಂಟ್ ಐವತ್ತೈದು ಇತ್ತು. ನೀವು ಫಸ್ಟ್ ವಿಡಿಯೋ ನೋಡ್ಬೋದು. ಇವಾಗ ಇಪ್ಪತ್ತೊಂಬತ್ತು ದಿನ ಆದಮೇಲೆ ಚೆಕ್ ಮಾಡ್ಕೊಳ್ತಾ ಇದ್ದೀನಿ, ನನ್ನ ತೂಕ ಸೆವೆಂಟಿ ನೈನ್ ಆಗಿದೆ. ಅಂದರೆ ಪರ್ಫೆಕ್ಟಾಗಿ ಮೂರುವರೆ ಕೆ ಜಿ ವೆಯ್ಟ್ ಲಾಸ್ ಮಾಡಿದ್ದೀನಿ ಮೂವತ್ತು ದಿನಗಳಲ್ಲಿ. ಹಂಡ್ರೆಡ್ ಪರ್ಸೆಂಟ್ ವೆಯ್ಟ್ ಲಾಸ್ ಆಗುತ್ತಾ ಅಂತ ಕೇಳ್ತೀರಲ್ವಾ, ಖಂಡಿತವಾಗ್ಲೂ ಆಗುತ್ತೆ. ಪ್ರೂಫ್ ನೀವೇ ನೋಡ್ಬೋದು, ಅಲ್ಲೇ ಹಾಕಿದ್ದೀನಿ. ಫಸ್ಟ್ ಡೇ ವಿಡಿಯೋನು ನೋಡಿ ಆ್ಯಂಡ್ ಇವತ್ತಿನ ವಿಡಿಯೋ ನೋಡಿದರೆ ನಿಮಗೆ ಪ್ರೂಫ್ ಸಿಕ್ಕೇ ಬಿಡುತ್ತೆ. ಇವತ್ತಿನ ದಿನ ನಾನು ಡಿಟಾಕ್ಸ್ ವಾಟರ್ನೇ ತಗೊಳ್ತಾ ಇದ್ದೀನಿ, ಸೇಮ್ ಡಿಟಾಕ್ಸ್ ಫಾಲೋ ಮಾಡ್ತಾ ಇದ್ದೀನಿ. ನಾನು ಇನ್ನೂ ಹೆವಿ ಸ್ಟ್ರಾಂಗಾಗಿ Workout ಸ್ಟಾರ್ಟ್ ಮಾಡಿಲ್ಲ. ಸೊ ಲೈಟಾಗಿ ಸಿಂಪಲಾಗಿ ಗೊತ್ತಿರುವಂಥ ಸಣ್ಣ ಪುಟ್ಟ ವರ್ಕೌಟ್ಸ್ ಮಾಡ್ಕೊಳ್ಳೋದ್ರಿಂದನೇ ಮೂರುವರೆ ಕೆ ಜಿ ವೆಯ್ಟ್ ಲಾಸ್ನ ಮೂವತ್ತು ದಿನದಲ್ಲಿ ಮಾಡ್ಕೊಂಡಿದ್ದೀನಿ. ನೀವು ಚೆನ್ನಾಗಿ ವಾಕ್, ಎಕ್ಸಸೈಸು, Workout ಚೆನ್ನಾಗಿ ಮಾಡ್ಕೊಳ್ಳೋರಿದ್ದರೆ ಐದು ಕೆ ಜಿವರೆಗೂ ನೀವು ಆರಾಮಾಗಿ ಹೆಲ್ದಿಯಾಗಿ ನಿಮ್ಮ ವೆಯ್ಟ್ ಲಾಸನ್ನು ಮಾಡ್ಕೊಳ್ಬೋದು. ಬ್ರೇಕ್ಫಾಸ್ಟ್ಗೆ ಇಲ್ಲಿ ನಾನು ಸ್ವಲ್ಪ ರೈಸ್ ಐಟಮ್ ತೊಗೊಂಡಿದ್ದೀನಿ ಆ್ಯಂಡ್ ಎಗ್ಗು ಮತ್ತು ಹೀರೆಕಾಯಿ ಮಿಕ್ಸ್ ಮಾಡಿರುವಂಥ ಒಂದು ಪ್ರೋಟೀನ್ ಸೋರ್ಸ್ ಇರುವಂಥ ಪಲ್ಯ, ಹಸಿ ತರಕಾರಿನ ನನ್ನ ಬ್ರೇಕ್ಫಾಸ್ಟ್ಗೆ ತಗೊಂಡಿದ್ದೀನಿ. ಈ ರೀತಿ ಒಂದು ಬ್ರೇಕ್ಫಾಸ್ಟ್ ಪ್ಲೇಟರನ್ನು ರೆಡಿ ಮಾಡ್ಕೊಂಡಿದ್ದೆ. ಸೊ ನಿಮ್ಮ ಮನೇಲಿ ಏನು ಸಿಗುತ್ತೋ ಅದೇ ನ್ಯಾಚುರಲ್ ಫುಡ್ಡನ್ನು ತಗೊಂಡು ನೀವು ಖಂಡಿತವಾಗ್ಲೂ ವೆಯ್ಟ್ ಲಾಸ್ ಮಾಡ್ಕೊಳ್ಬೋದು. ವೆಯ್ಟ್ ಲಾಸ್ ಆಗುತ್ತಾ, ನಿಜವಾಗ್ಲೂ ಆಗುತ್ತಾ, ಗ್ರೀನ್ ಟೀ ಕುಡಿಯೋದ್ರಿಂದ ಆಗುತ್ತಾ, ಈ ಎಕ್ಸಸೈಸ್ ಮಾಡ್ಕೊಳ್ಳೋದ್ರಿಂದ ಆಗುತ್ತಾ ಅಂಥೇಳಿ ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇಲ್ಲದೆ ಮಾತಾಡಿದರೆ ಖಂಡಿತವಾಗ್ಲೂ ಏನೂ ಸಾಧ್ಯವಿಲ್ಲ. ಸೊ ಇವತ್ತಾಗಿಲ್ಲಂದ್ರೂ ಇನ್ನೊಂದಿನ ಆಗೇ ಆಗುತ್ತೆ. ನಮ್ಮ ಪ್ರಯತ್ನ ನಾವು ಯಾವತ್ತೂ ಬಿಡಬಾರ್ದು. ಮಧ್ಯಾಹ್ನದ ಊಟಕ್ಕೆ ನಾನು ಬ್ರೌನ್ ಬ್ರೆಡ್ಡನ್ನು ಒಂದು ಬನಾನ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಂಡಿದ್ದೆ ತುಪ್ಪ ಹಾಕಿ, ಆ್ಯಂಡ್ ಸ್ವಲ್ಪ ಆರೆಂಜ್ ಮತ್ತು ಸೌತೆಕಾಯಿ ತೊಗೊಂಡಿದ್ದೀನಿ ಆ್ಯಂಡ್ ಮಜ್ಜಿಗೆನ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಲಂಚ್ ಬಾಕ್ಸು ಸ್ಕೂಲಲ್ಲೇ ಆಗುತ್ತೆ, ಹಾಗಾಗಿ ಲಂಚನ್ನು ಅಲ್ಲಿ ಅಲ್ಲೇ ತೊಗೊಂಡೋಗಿ ತಿಂತಾ ಇರ್ತೀನಿ. ಮತ್ತು ಬಂದು ಈವ್ನಿಂಗು ನಾನು ಗ್ರೀನ್ ಟೀ ಇದನ್ನಂತೂ ಮಸ್ಟ್ ಆ್ಯಂಡ್ should ತಗೊಳ್ತೀನಿ. ನನ್ನ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಇದು ವೆರಿ ಇಂಪಾರ್ಟೆಂಟ್. ಮತ್ತು ನನ್ನ ಪೇಜಿಂದ ಐದು ಸಾವಿರಕ್ಕೂ ಹೆಚ್ಚು ಜನ ಇದನ್ನು ಪರ್ಚೇಸ್ ಮಾಡಿ ಅವರು ಕೂಡ ಒಳ್ಳೆ ರಿಸಲ್ಟನ್ನು ಪಡ್ಕೊಂಡಿದ್ದಾರೆ. ಈ ಒಂದು ವೆಯ್ಟ್ ಲಾಸ್ ಗ್ರೀನ್ ಟೀ ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೀನಿ. ವಿಡಿಯೋ ಲೆಫ್ಟ್ ಸೈಡಲ್ಲಿ ನಿಮಗೆ ವ್ಯೂ ಪ್ರಾಡಕ್ಟ್ ಅಂತ ತೋರಿಸ್ತಾ ಇರತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಡೈರೆಕ್ಟ್ ಲಿಂಕ್ ಓಪನ್ ಆಗುತ್ತೆ. ನೀವು ಫ್ಲಿಪ್ಕಾರ್ಟಲ್ಲೂ ಕೂಡ ಅವೈಲೇಬಲ್ ಇದೆ, ಹೋಗಿ ಪರ್ಚೇಸ್ ಮಾಡ್ಬೋದು. ಆಫರ್ ಕೂಡ ನಡೀತದೆ, ಬೇಗ ಹೋಗಿ ಆರ್ಡರ್ ಮಾಡ್ಕೊಳ್ಳಿ. ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೀನಿ. ತುಂಬ ಚೆನ್ನಾಗಿದೆ ಇದು, ನಿಮ್ಮ ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಮಾಡುತ್ತೆ ಆ್ಯಂಡ್ ನಿಮ್ಮ ಬಾಡಿನ ಡಿಟಾಕ್ಸ್ಡ್ ಆಗಿರುತ್ತೆ. ಸೊ ಖಂಡಿತ ಇದನ್ನು ಮಿಸ್ ಔಟ್ ಮಾಡ್ಕೊಳ್ಳೇಬೇಡಿ. ಅದಾದಮೇಲೆ ಹಾಫ್ ಆನ್ ಅವರ್ ಎಕ್ಸಸೈಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಸಿಂಪಲ್ಲಾಗಿ ಗೊತ್ತಿರುವಂಥ ಎಕ್ಸಸೈಸ್ನ ನಾನು ಮಾಡ್ತಾ ಇರೋದು. ಸ್ವಲ್ಪ ಹಾರ್ಡ್ ಎಕ್ಸಸೈಸ್ನ ಸ್ಟಾರ್ಟ್ ಮಾಡಬೇಕಿನ್ಮೇಲೆ, ಯಾಕಂದರೆ ನಮ್ಮ ಬಾಡಿ ಫ್ಲೆಕ್ಸಿಬಲ್ ಆಗಬೇಕು ಫಸ್ಟು. ನಾವು ಸ್ಟಾರ್ಟಿಂಗಲ್ಲೇ ಹೆವಿ ಎಕ್ಸಸೈಸ್ ಮಾಡ್ಕೊಳ್ಳೋಕೆ ಹೋದರೆ ತುಂಬ ಕಷ್ಟ ಆಗತ್ತೆ. ಸೊ ಹಾಗಾಗಿ ನಾವು ನಿಧಾನಕ್ಕೆ ಸ್ವಲ್ಪ ನಮ್ಮ ಬಾಡಿ ಫ್ಲೆಕ್ಸಿಬಲ್ ಆಗೋವರೆಗೂ ಈ ಥರ ಸಿಂಪಲ್ ಸಿಂಪಲ್ ಎಕ್ಸಸೈಸ್ಗಳನ್ನೇ ಮಾಡ್ಕೊಳ್ಬೇಕು. ಅದಾದಮೇಲೆ ಹಾರ್ಡ್ ಆಗಿರುವಂಥ ಒಂದಷ್ಟು ಎಕ್ಸಸೈಸ್ನ ಮಾಡ್ಕೊಳ್ಳೋದ್ರಿಂದ ಬೇಗ Weight loss, belly fat, inch loss ಎಲ್ಲವೂ ಕೂಡ ಆಗುತ್ತೆ. ಸೊ ಐವತ್ತು ದಿನ ಆದಮೇಲೆ ನಾನು ಸ್ವಲ್ಪ ಸ್ಟ್ರಾಂಗಾಗಿ ವೆಯ್ಟ್ ಲಾಸ್ಗೆ ಏನು ಬೇಕು ಅದನ್ನು ಎಕ್ಸಸೈಸ್ಗಳನ್ನು ಅಥವಾ ವರ್ಕೌಟನ್ನು ಚೆನ್ನಾಗಿ ಮಾಡ್ಕೊಳ್ಳೋಣ ಅಂಥೇಳಿ ನಾನೀಗ ನನಗೆ ಗೊತ್ತಿರುವಂಥ ಸಿಂಪಲ್ ಎಕ್ಸಸೈಸ್ಗಳಲ್ಲೇ ಮುಗಿಸ್ಕೊಂಡಿದ್ದೀನಿ. ಆದರೂ ನನಗೆ ಖುಷಿ ಇದೆ, ತುಂಬ ಹೆಲ್ದಿಯಾಗಿ ಆರೋಗ್ಯವಾಗಿ ಮೂರುವರೆ ಕೆ ಜಿ ತೂಕನ ಮೂವತ್ತು ದಿನಗಳಲ್ಲಿ ನಾನು ಇಳಿಸ್ಕೊಂಡಿದ್ದೀನಿ. ತುಂಬ ಅದಂತೂ ಖುಷಿ ಇದೆ. ರಾತ್ರಿ ಊಟಕ್ಕೆ ಸ್ವಲ್ಪ ಕ್ವಾಂಟಿಟಿಯಲ್ಲಿ ರೈಸ್ ತೊಗೊಂಡಿದ್ದೀನಿ, ಪನ್ನೀರ್ ತೊಗೊಂಡಿದ್ದೀನಿ, ಹಸಿ ತರಕಾರಿ ತೊಗೊಂಡಿದ್ದೀನಿ ಆ್ಯಂಡ್ ತರಕಾರಿ ಸಾಂಬಾರು ತೊಗೊಂಡು ನಾನು ರಾತ್ರಿ ಊಟನ ಮುಗಿಸ್ಕೊಳ್ತಾ ಇದ್ದೀನಿ. ಇನ್ಮೇಲೆ ಸ್ವಲ್ಪ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ರೀತಿಯಲ್ಲಿ ಫಾಲೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇನ್ನೂ ತುಂಬ ವೆಯ್ಟನ್ನ ಲಾಸ್ ಮಾಡಬೇಕು ನಾನು. ಸೊ ನನ್ನ ಟಾರ್ಗೆಟ್ ಇರೋದು ಒಂದು ಸಿಕ್ಸ್ಟಿ ಬರೋವರೆಗಾದರೂ ನನ್ನ ವೆಯ್ಟನ್ನ ಲಾಸ್ ಮಾಡಲೇಬೇಕಂತ. ಹಾಗಾಗಿ ಸ್ವಲ್ಪ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ರೀತಿಯಲ್ಲಿ ನನ್ನ ಒಂದು ವೆಯ್ಟ್ ಲಾಸ್ ಚಾಲೆಂಜನ್ನು ಕಂಟಿನ್ಯೂ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಮುಂದಿನ ದಿನಗಳಲ್ಲಿ. ನಾನು ವರ್ಕ್ ಮಾಡೋದ್ರಿಂದ ಸೊ ಕಷ್ಟಪಟ್ಟು ಓಡಾಡ್ಕೊಂಡು ಕೆಲಸ ಮಾಡ್ತೀವಿ, ಹಸಿವಾಗೇ ಆಗುತ್ತೆ. ಹಾಗಾಗಿ ಸ್ವಲ್ಪ ಫುಡ್ ಬೇಕಂತ ಅನಿಸುತ್ತೆ. ಒನ್ ಟೈಮ್ ಮೀಲ್ ಮಾಡಿವಿ, ಇನ್ ಟೂ ಟೈಮ್ಸ್ ಬೇರೆ ವೆಯ್ಟ್ ಲಾಸ್ ರಿಲೇಟೆಡ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಮುಂದಿನ ದಿನಗಳಲ್ಲಿ. ಅದಾದಮೇಲೆ ಬೆಡ್ ಟೈಮಲ್ಲಿ ನಾನು ಈ ಜೀರಾ ವಾಟರನ್ನು ಮಿಸ್ ಮಾಡದೆ ತೊಗೊಳ್ತೀನಿ. ಇದು ಕೂಡ ನಮ್ಮ ಡೈಜೆಷನ್ ಸಿಸ್ಟಮನ್ನು ಸರಿ ಮಾಡುತ್ತೆ. ಏನಾದ್ರು ಫುಡ್ ಹೆವಿ ಅನಿಸಿದರೆ ಸೊ ಅದು ಬೇಗ ಡೈಜೆಸ್ಟ್ ಆಗುತ್ತೆ. ಆ್ಯಂಡ್ ಸೊ ಇದನ್ನು ಮಿಸ್ ಮಾಡದೆ ರಾತ್ರಿ ಜೀರಾ ವಾಟರನ್ನು ಕುಡೀರಿ. ಸಾಕಷ್ಟು ಜನ ರೆಸಿಪಿ ಸಮೇತ ವಿಡಿಯೋ ಹಾಕಿ ಅಂತ ಕೇಳ್ತಾ ಇದ್ದೀರಾ, ಖಂಡಿತವಾಗ್ಲೂ ಹಾಕ್ತೀನಿ. ಸ್ವಲ್ಪ ಟೈಮ್ ಕೊಡಿ, ನಾನು ತುಂಬ ಬ್ಯುಸಿ ಇರೋದ್ರಿಂದ ಇದಿಷ್ಟೇ ಶೂಟ್ ಮಾಡ್ಕೊಳ್ಳೋಕೆ ಎಷ್ಟೊಂದು ಕಷ್ಟ ಆಗ್ತಾಯಿದೆ. ಸೊ ಅದನ್ನು ಎಡಿಟ್ ಮಾಡಿ ಎಲ್ಲ ಹಾಕೋದ್ರಿಂದ ಸೊ ಹಾಗಾಗಿ ಸ್ವಲ್ಪ ನನಗೆ ಬಿಡುವಾದರೆ ಖಂಡಿತವಾಗ್ಲೂ ನಾನು ಮುಂದಿನ ದಿನಗಳಲ್ಲಿ ವೆಯ್ಟ್ ಲಾಸ್ ರಿಲೇಟೆಡ್ ವೀಡಿಯೋಗಳನ್ನೇ ನಾನು ಹಾಕ್ತೀನಿ. ಅಲ್ಲಿವರೆಗೂ ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ, ನೋಡ್ತಾಯಿರಿ. ನೀವು ಕೇಳಿರೋ ಅಂಥ ಎಲ್ಲ ವೀಡಿಯೋಗಳನ್ನು ನಾನು ಒಂದೊಂದಾಗಿ ಖಂಡಿತವಾಗ್ಲೂ ಮಾಡಿ ನಿಮಗೆ ಕೊಡ್ತೀನಿ. ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡಿ. ಇದೊಂದು ತಿಂಗಳು ನಾನು ಟೀಚರಾಗಿ ವರ್ಕ್ ಮಾಡ್ತಾ ಇರೋದ್ರಿಂದ ನನಗೆ ಎಕ್ಸಾಮ್ ಮುಗಿಯೋವರೆಗೂ ಟೆನ್ಷನ್ ಇರುತ್ತೆ. ಹಾಗಾಗಿ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್.